ಶ್ರೀ BY ರಾಘವೇಂದ್ರರವರು ಹಾಗೂ ಶ್ರೀ BY ವಿಜಯೇಂದ್ರರವರು Shikaripura ತಾಲೂಕಿನ ಹಿಂದುಳಿದ ವರ್ಗಗಳ ಜನತೆಯ ಆಶೋತ್ತರಗಳಿಗೆ ನಿರಂತರವಾಗಿ ಸ್ಪಂದಿಸಿದ್ದಾರೆ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಹಿಂದುಳಿದ ವರ್ಗದ ಅಭಿವೃದ್ಧಿಯ ಬಗ್ಗೆ ಒಂದು
PhD ಮುಂತಾದ ಉನ್ನತ ಶಿಕ್ಷಣ ಪಡೆಯುವ OBC ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು ನೀಡಲು National Fellowship for OBC Students ಯೋಜನೆಯನ್ನು ಪ್ರಧಾನಿ ಮೋದಿಯವರ ಬಿಜೆಪಿ ಸರ್ಕಾರ ಜಾರಿಗೆ ತಂದಿದೆ. ಈ ಯೋಜನೆಯಡಿ 2025 ಮತ್ತು 26ರ ತನಕ
ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ನಮ್ಮೆಲ್ಲ ಪಕ್ಷದ ಗಣ್ಯರೇ, ಇನ್ನೇನು ಹೆಚ್ಚಿಗೆ ಮಾತನಾಡೋ ಅಗತ್ಯ ಇಲ್ಲ. ಹಿಂದುಳಿದ ವರ್ಗಗಳ ಕಾರ್ಯಕರ್ತರ ಈ ಸಮಾವೇಶದಲ್ಲಿ
ನಮ್ಮ DCC bank ಮಾಜಿ ಅಧ್ಯಕ್ಷರಂತ ಕಬೀರಪ್ಪನವರಿದ್ದಾರೆ, ಅವರಿಗೂ ಕೂಡ ಸ್ವಾಗತ.
ಕಾರ್ಯಕ್ರಮ ವಿದ್ಯುಕ್ತವಾಗಿ ಪ್ರಾರಂಭ ಆಗುತ್ತೆ. ನಮ್ಮ ಭದ್ರಾವತಿಯ ತಾಲೂಕಿನ JDS ಅಧ್ಯಕ್ಷರಂತ ಶ್ರೀ ಕರುಣಾಮೂರ್ತಿಯವರು ಕೂಡ ವೇದಿಕೆ ಬಂದಿದ್ದಾರೆ, ಅವರನ್ನು ಸ್ವಾಗತ ಮಾಡ್ತಾರೆ.
ಅಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇದೆ. ದೇಶದ ಭವಿಷ್ಯವನ್ನ ರೂಪಿಸ
ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಕೇಂದ್ರ ಅವರಿಗೆ, ನಮ್ಮೆಲ್ಲರ ನಾಯಕರಾದ ಈಶ್ವರಪ್ಪನವರಿಗೆ ಭಾರತ್ ಮಾತಾ ಕಿ. ಒಂದೇ ಒಂದೇ ರೈತ ನಾಯಕ BS ಯಡಿಯೂರಪ್ಪನವರಿಗೆ, ಜಗಮಚ್ಚಿದ ನಾಯಕ ನರೇಂದ್ರ ಮೋದಿ ಅವರಿಗೆ, ಅಭಿವೃದ್ಧಿಯ ಹರಿಕಾರ BY Raghavendra ಅವರಿಗೆ.
ದಲ್ಲಿ ಬಾಡ ಇದೆ, ಕನಕದಾಸರು ಹುಟ್ಟಿದಂಥ ನಾಡು. ನಿಜಕ್ಕೂ ಕೂಡ ಕನಕದಾಸರ ಹೆಸರು ಅಂತಿದ್ದಂಗೆ ಅದನ್ನು ರಾಜಕಾರಣಕ್ಕೆ ಬಳಸ್ಕೊಂಡು
ಮುಖಂಡರೊಂದಿಗೆ ಚರ್ಚೆ ಮಾಡಿ ದಕ್ಷ ಕಲ್ಯಾಣ ಕಾರ್ಯಕ್ರಮವನ್ನು ಮಾಡಿದ್ವಿ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೈ ಜೋಡಿಸಿ ನಮ್ಮ ಬೂತ್ ಮಟ್ಟದ ಕಾರ್ಯಕರ್ತರಿಂದ ಹಿಡಿದು ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಶಕ್ತಿ ಕೇಂದ್ರ ಪ್ರಮುಖರು ಎಲ್ಲರೂ ಚರ್ಚೆ.
ನಮ್ಮ ಪಕ್ಷದ ಗೌರವಿತ ರಾಜ್ಯದ ಉಪಾಧ್ಯಕ್ಷರು, ನಿಕಟಪೂರ್ವ ST ಸಮಾಜದ ಜಿಲ್ಲಾ ಅಧ್ಯಕ್ಷರಂತ ಬಳಗಾರ ಅವರೇ, ಚೌಕಟ್ಟಿನಲ್ಲಿ ರಾಜ್ಯದಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆ ನೆರವೇರ್ತಾ ಇರುತ್ತೆ, ಒಂದು ಶುಭ ಸೂಚನೆ. ಹಾಗಾಗಿ ಎರಡು ರಾಜ್ಯದಲ್ಲಿ ಅದೇ ರೀತಿ ಮಾಜಿ ಪ್ರಧಾನಮಂತ್ರಿಗಳಂತ ಗೌರವ ದೇವೇಗೌಡರವರ ಈ ಕಾರ್ಯಕ್ರಮಕ್ಕೆ ಬಂದಂತ ನಮ್ಮ ಜೆಡಿಎಸ್ನ ಮುಖಂಡರಂತ ತಾಯಿ ಶಾರದಾ ಅಪ್ಪಾಜಿ ಗೌಡ್ರೆ, ನಮ್ಮ ಮಡವಾಳ ಸಮಾಜದ ಗೌರವ ಮಾಜಿ
ಅದು ಹೇಳೋ ಹಾಗಿಲ್ಲ ಈ ವೇದಿಕೆಯಲ್ಲಿ. ರಾಘಣ್ಣ ರಾಘಣ್ಣ ಅಂತ ಬಹಳ ಸಲಿಗೆಯಿಂದ ಮತ್ತು ಪ್ರೀತಿಯಿಂದ ಕರೀತೇವೆ, ಸಾಕು ರಾಘಣ್ಣ ಅಂದಿದ್ದು. ಮುಂದೆ ಚುನಾವಣೆ ಆದಮೇಲೆ ಇನ್ನು ಸಾಹೇಬ್ರೆ ಅನ್ನೋ ಕಾಲ ಬರಬೇಕು ಅವರಿಗೆ. ಸಾಹೇಬ್ರೆ ರಾಘಣ್ಣ ಸಾಹೇಬರು, ರಾಘವೇಂದ್ರ ಸಾಹೇಬರು ಅಂದ್ರೆ ಕೇಂದ್ರದಲ್ಲಿ ಮಂತ್ರಿ ಆಗ್ಬೇಕು, ಅದು ಆಗ್ತಾರೆ. ಅದಕ್ಕಾಗಿ ನಾವು ಹೆಚ್ಚಿನ ಅಂತರದ ಮತಗಳಿಂದ ಹಿಂದುಳಿದ ವರ್ಗದವರು ಎಲ್ಲರೂ ಬೆಂಬಲಿಸಿ ಒಟ್ಟಾಗಿ ಬೆಳೆಸೋಣ ಮತ್ತು ನಾವು ಬೆಳೆಯೋಣ ಅಂತ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಇನ್ನು ರಾಜಕಾರಣ ರಾಘವೇಂದ್ರ ಅವರಿಗೆ ಬಹುಶಃ ಅವರೇ ನಮ್ಮ ಅಭ್ಯರ್ಥಿ ಆಗ್ತಾರೆ.
ನಿಮಿಷದಲ್ಲಿ ಹಣವನ್ನು ಬಿಡುಗಡೆ ಮಾಡೋದ್ರ ಮೂಲಕ ಸಮರ್ಪಕವಾಗಿರ್ತಕ್ಕಂಥ ಸಮಾಜದ ಸೇವೆಗೆ ಹೊರಟಿರ್ತಕ್ಕಂಥದ್ದನ್ನು ನಾನು ಹೇಳಲೇಬೇಕಾಗುತ್ತೆ. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಪಾಕಿಸ್ತಾನ.
ಕಾರ್ಯಕರ್ತರು ಈ ರಾಷ್ಟ್ರ ದ್ರೋಹಿಗಳಿಗೆ ಉತ್ತರ ಕೊಡಬೇಕಾದ್ರೆ ನರೇಂದ್ರ ಮೋದಿ ಮತ್ತೆ ಪ್ರಧಾನಮಂತ್ರಿ ಆಗಬೇಕು. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡೋ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಚುನಾವಣೆಯಲ್ಲಿ ಕೆಲಸ ಮಾಡಿ ಯಶಸ್ವಿ ಆಗೋಣ ಅಂತ ಹೇಳ್ತಾ, ಭಾರತ್ ಮಾತಾ ಕಿ.
1 ಲಕ್ಷಕ್ಕೂ ಹೆಚ್ಚು ಮತಗಳನ್ನ ಕೊಡೋದ್ರ ಮುಖೇನ ಇವತ್ತು ನಿಮ್ಮ ವಿಜಯಣ್ಣ ರಾಜ್ಯದ ಬಿಜೆಪಿ ಅಧ್ಯಕ್ಷರ ಗೌರವವನ್ನು ಉಳಿಸ್ತಕ್ಕಂಥ ಕೆಲಸ ತಾವೆಲ್ಲರೂ ಕೂಡ ಮಾಡ್ತೀರಿ ಅನ್ನೋ ಭರವಸೆ ನನಗೂ ಕೂಡ ಇದೆ. ಅದನ್ನ ವಿನಂತಿ ಮಾಡೋದಕ್ಕೋಸ್ಕರ ನಾನು ಕೂಡ ಬಂದಿರತಕ್ಕಂಥದ್ದು ಆತ್ಮೀಯ ಕಾರ್ಯಕರ್ತ ಬಂಧುಗಳೇ. ಮತ್ತೊಮ್ಮೆ ಹೇಳ್ತೇನೆ, ಈ ದೇಶದ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಚುನಾವಣೆ ನಮ್ಮ ಪಕ್ಷದ ಇವತ್ತೆಲ್ಲ OBC ಸಮಾಜದ ಎಲ್ಲ ಇತರ ಸಮಾಜದ ಎಲ್ಲ ಮುಖಂಡರು ನಾವೆಲ್ಲ ಸೇರಿದ್ದೇವೆ. ನೂರಾರು ಸಾವಿರಾರು ಮತಗಳನ್ನ ಪರಿವರ್ತನೆ ಮಾಡ್ತಕ್ಕಂಥ ಶಕ್ತಿಯ ಭಗವಂತ ನಿಮ್ಮೆಲ್ಲರೂ ಕೂಡ ಕೊಟ್ಟಿದ್ದಾನೆ. ನಮ್ಮ ನಮ್ಮ ಬೂತ್ಗಳಲ್ಲಿ ನಮ್ಮ ಪ್ರಧಾನಮಂತ್ರಿಗಳು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ಗೃಹ ಮಂತ್ರಿ ಅಮಿತ್ ಶಾ ಅವರು ಹೇಳ್ತಕ್ಕಂಥ.